ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ನಾನು ವೀಡಿಯೋ ಮಾಡ್ತಿರೋದು ಯಾವ್ದ್ರ ಬಗ್ಗೆ ಅಂದರೆ, ಸಮೀರ್ ಅವರು ಮೊದಲಾಗಿ ಒಂದು ವೀಡಿಯೋ ಮಾಡಿದರು. ಅದು ಮಾಡಿದ್ಮೇಲೆ ಅದು ಬಗ್ಗೆ ನಮಗೆ ಗೊತ್ತಾಯಿತು, ಸೌಜನ್ಯ ಹೇಗೆ ಸತ್ತಿದ್ದು, ಅವ್ರಿಗೆ ನ್ಯಾಯ ಸಿಕ್ಕಿಲ್ಲ 12 ವರ್ಷದಿಂದ ಅಂತ. ಅದಾದಮೇಲೆ ಇನ್ನೊಂದು ವೀಡಿಯೋ ಹಾಕಿದ್ದಾರೆ ನೋಡಿ. ಇನ್ನೊಂದು ವೀಡಿಯೋದಲ್ಲಿ ಸಾಕ್ಷಿ ನಾಶ ವಿಲೇಜ್, ಧರ್ಮಸ್ಥಳ ವಿಲೇಜ್ part 2 ಅಂತ ಹಾಕಿದ್ದಾರೆ ಅಲ್ಲಿದ್ದು. ಸೊ ಆ ವಿಡಿಯೋ ನೋಡಿ ನಿಮಗೆ ಅರ್ಥ ಆಗುತ್ತೆ. ನಾನು ಒಂದು 4 ಸಲ ನೋಡಿದ್ದೀನಿ. ನಿಜವಾಗ್ಲೂ ಒಂದು ಸಿನಿಮಾ ಕಥೆನೇ ಅಂತ ಅನ್ಕೋಬೋದು, ಆ ಥರ ಇದೆ. ಹಾಕ್ತೀನಿ ನೋಡಿ, ನೀವು ಕೂಡ ನೋಡಿಬಿಟ್ಟು ನಿಮಗೂ ಅರ್ಥ ಆಗುತ್ತೆ. ಎಷ್ಟೋ ಜನ ಇನ್ನು ಇವರು ದುಡ್ಡು ಇಸ್ಕೊಂಡಿದ್ದಾರೆ, ಅದಕ್ಕೆ ಹಾಗೆ ವೀಡಿಯೋ ಮಾಡಿದ್ದಾರೆ. ಆಮೇಲೆ ಇವರು ಯೂಟ್ಯೂಬಿಂದ ಬರೋ ಹಣಕ್ಕೋಸ್ಕರ ಈ ಥರ ಏನೇನೋ ಇಲ್ಲದ ಸುಳ್ಳು ಹೇಳಿದ್ದಾರೆ. ಆಮೇಲೆ ದೇವ್ರ ಬಗ್ಗೆ, ಮಂಜುನಾಥ ಸ್ವಾಮಿ ಬಗ್ಗೆ ಅನ್ಯಾಯ ಹೇಳಿದ್ದಾರೆ, ಹಂಗೆ ಹಿಂಗೆ ಅಂತ ಹೇಳಿದ್ರು. ಸೊ ಯಾವುದೂ ಇಲ್ಲ, ಅವರು ಒಂದು ಟಾಪಿಕ್ ಅಂತ ತಗೊಳ್ಳೋಕ್ಕಿಂತ ಮುಂಚೆ ನ್ಯಾಯ ಕೊಡಿಸ್ಬೇಕು ಅಂತಲೇ ಅವರು ವೀಡಿಯೋ ಮಾಡೋ ಉದ್ದೇಶ ಆಗಿತ್ತು. ನೀವೇ ನೋಡ್ಕೊಬನ್ನಿ, ನಿಮಗೂ ಅರ್ಥ ಆಗುತ್ತೆ ಅದ್ರ ಬಗ್ಗೆ.
ಒಂದೇ ಒಂದು ವಿಡಿಯೋ ನನ್ನ ಇಡೀ ಲೈಫ್ನೇ ಚೇಂಜ್ ಮಾಡ್ಬಿಡ್ತು. ನನ್ನ ಮೇಲೆ FIR ಆಗೋದೇನು, ಪೊಲೀಸವರು ನನ್ನ ಪೊಲೀಸ್ ಸ್ಟೇಷನ್ ಎಳ್ಕೊಂಡು ಹೋಗ್ಲಿಕ್ಕೆ ಮನೆಗೆ ಬರೋದೇನೋ, ಅದಾದ್ಮೇಲೆ ನಾನು ನನ್ನ ಮನೆಯವರು ಕೋರ್ಟು ಕಚೇರಿ ಅಂತ ಅಲ್ದಾಡೋದು. ಉಫ್, ಯಾವಾಗಿದೆಲ್ಲ ಮುಗಿಯುತ್ತಪ್ಪ? ಇದು ಮುಗ್ದಿದ ತಕ್ಷಣ ಯೂಟ್ಯೂಬ್ ಗಿಟ್ಯೂಬ್ ಎಲ್ಲ ಬಿಟ್ಬಿಟ್ಟು ಒಂದಷ್ಟು ದಿನ ನೆಮ್ಮದಿಯಿಂದ ಎಲ್ಲಾದ್ರೂ ಹೋಗ್ಬಿಟ್ಟು ಪ್ರಶಾಂತವಾಗಿರೋಣ ಅನ್ಕೊಂಡಿದ್ದೆ. ಆದ್ರೆ ನನ್ನ ಮನ್ಸಲ್ಲಿ ಕೆಲವೊಂದು ಪ್ರಶ್ನೆಗಳಿದಾವೆ. ಸೌಜನ್ಯಳಿಗೆ ನ್ಯಾಯ ಕೇಳ್ತಾ ಜಸ್ಟ್ ನಾನೊಂದು ವಿಡಿಯೋ ಮಾಡಿದ್ದಕ್ಕೆ ನನ್ನ ಮೇಲೆ ಇಷ್ಟೊಂದೆಲ್ಲ ಆಗಿದೆ ಅಂತಂದ್ರೆ, ಜಸ್ಟ್ ಇಮ್ಯಾಜಿನ್, ಸೌಜನ್ಯ ಕೇಸಲ್ಲಿ ಯಾರೆಲ್ಲ ಸಾಕ್ಷಿ ಆಗ್ಬೋದಿತ್ತೋ ಅವ್ರ ಜೊತೆ ಇನ್ ಏನೇನಾಗಿರಲ್ಲ. ನಾನ್ ಎಷ್ಟು ಅನ್ಕೊಳ್ತಿದ್ದೀನಿ, ಸಾಕಿನ್ನ ಒಂದ್ 2 ತಿಂಗಳು ಏನು ವಿಡಿಯೋ ಮಾಡೋದ್ ಬೇಡ, ಸೈಲೆಂಟ್ ಆಗಿ ಇದ್ಬಿಡುವ ಅಂತ. ಆದ್ರೆ ನನ್ನ ಕೈಲಿಂದ ಆಗ್ತಿಲ್ಲ. ಯಾವುದೋ ಒಂದು ಸರ್ವಶಕ್ತಿ ನನ್ನ ಮನ್ಸೊಳಗಡೆ ಈ ಪ್ರಶ್ನೆನ ಹಾಕಿ ಇದ್ರ ಬಗ್ಗೆ ಮಾತಾಡುವಂತಿದೆ. ಮೊದ್ಲೇ ಹೇಳ್ಬಿಡ್ತೀನಿ, ಈ ವಿಡಿಯೋ ಯಾವುದೇ ಜಾತಿ, ಧರ್ಮ, ದೇವಸ್ಥಾನಕ್ಕೆ ಸಂಬಂಧಪಟ್ಟಿಲ್ಲ. ಈ ವಿಡಿಯೋದಲ್ಲಿ ನಾನು ಕೇವಲ ಸೌಜನ್ಯ ಕೇಸ್ ಬಗ್ಗೆ ಮಾತಾಡ್ತಿದ್ದೇನೆ. ಸೌಜನ್ಯ ಕೇಸಲ್ಲಿ ಯಾವುದೆಲ್ಲ ಯಾರೆಲ್ಲ ಸಾಕ್ಷಿ ಆಗ್ಬೋದಿತ್ತೋ ಅದೆಲ್ಲ ಹೇಗ್ ನಾಶ ಆಯ್ತು ಅನ್ನೋದನ್ನ ತಿಳಿಸ್ಕೊಡ್ತೇನೆ.
ಅವರು ಏನೋ ಒಂದು ವೀಡಿಯೋಸ್ ಅಂದ್ಕೊಂಡು ಏನು ಮಾಡಿಲ್ಲ. ಅದು ಮಾಡೋ ಕಾರಣ ಅವ್ರಿಗೆ ನೋಡೋಣ ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ಅವ್ರು ಮಾಡಿದ್ರು. ಅದಾದಮೇಲೆ ಅವರು ಮಾಡಾದ್ಮೇಲೆ ಜನ ವೀಡಿಯೋ ಮಾಡಿ ಹಾಕಿದ್ಮೇಲೆ ತುಂಬ ಒಂದು 90% ಜನ ನೀವು ಮಾಡಿರೋದು ಸೌಜನ್ಯಗೆ ನ್ಯಾಯ ಸಿಗುತ್ತೆ ಹಾಗೆ ಹೀಗೆ ಅಂತ ಹೇಳಿದ್ರೆ, ಇನ್ನೊಂದು 10% ಜನ ಗೌಡ್ರ ಹತ್ರ ದುಡ್ಡು ತಿಂದಿರ್ತಾರಲ್ಲ ಅಂಥವ್ರು ಉಲ್ಟಾ ಮಾಡ್ತಿದ್ರು. ಹಿಂದೂ ಬಗ್ಗೆ ಮಾತಾಡ್ತಾರೆ, ಮುಸ್ಲಿಮ್ಸ್ ಅಂತ ಮಾತಾಡ್ತಾನೆ, ಹಿಂದೂ ಅಂತ ಮಾತಾಡ್ತಾನೆ, ಮತ್ತು ಟೆಂಪಲ್ ಬಗ್ಗೆ ಮಾತಾಡ್ತಾವ್ರೆ, ಧರ್ಮಸ್ಥಳ ಟೆಂಪಲ್ ಬಗ್ಗೆ ಅಂತ. ಅಲ್ಲಿ ಅಲ್ಲ ವೀಡಿಯೋ ನೋಡಿರೋರ್ಗೆ ಅರ್ಥ ಆಗುತ್ತೆ. ಧರ್ಮಸ್ಥಳ ಬಗ್ಗೆನೂ ಮಾತಾಡಿಲ್ಲ, ಮತ್ತು ಅಲ್ಲಿನ ಟೆಂಪಲ್ ಬಗ್ಗೆನೂ ಮಾತಾಡಿಲ್ಲ. ಅವ್ರು ಸಮೀರ್ ಅವ್ರು ಮಾತಾಡಿರೋದು ಸೌಜನ್ಯಗೆ ಆಗಿರೋ ಅನ್ಯಾಯ ಮತ್ತು ಸೌಜನ್ಯ ಹೇಗೆ ಸತ್ತರು, ಅವ್ರಿಗೆ ಏನೆಲ್ಲ ತೊಂದರೆ ಕೊಟ್ಟರು, ಎಷ್ಟು ಜನ ಇದ್ದರು. ಈಗ ನಾವು ಸಾಕ್ಷಿ ಇಲ್ದೇ ಅವ್ರ ಹೆಸರು ಪಾಯಿಂಟ್ ಪಾಯಿಂಟ್ ಹೇಗೆ ಹೇಳೋಕ್ಕಾಗುತ್ತೆ, ಅದನ್ನ ಥಿಂಕ್ ಮಾಡ್ಕೋಬೇಕು. ಅವ್ರ ಫ್ಯಾಮಿಲಿಗೆಲ್ಲ ವೀಡಿಯೋ ಮಾಡಿದ್ಮೇಲೆ ಎಷ್ಟು ಟಾರ್ಚರ್ ಆಗಿದೆ ಅಂದರೆ, ನಿಜವಾಗ್ಲೂ ಅವ್ರು ಅಂತೂ ಇನ್ನೊಂದು ವಿಡಿಯೋ ಮಾಡಿದಾರಲ್ಲ, ಗ್ರೇಟು. ಈ ವಿಡಿಯೋನಾರು ನೋಡ್ಕೊಂಡು ನಮ್ಮ ಸರ್ಕಾರ ಏನು ಮಾಡ್ತಿದೆ, ನ್ಯಾಯ ಕೊಡಿಸಿ ಅಂತಲೇ ಕೇಳ್ಕೊಳ್ತೀನಿ. ಪ್ಲೀಸ್ ಈ ವಿಷಯದಲ್ಲಿ ಕಣ್ಣು ಮುಚ್ಕೊಂಡಿರಬೇಡಿ ಅಂತ. ಎಷ್ಟೋ ಹೆಣ್ಮಕ್ಳಿಗೆ ಅನ್ಯಾಯ ಆಗಿದೆ, ನ್ಯಾಯ ಕೊಡೋಕ್ಕಾಗ್ತಿಲ್ಲ. ಪ್ಲೀಸ್ ನ್ಯಾಯ ಕೊಡಿ ಅಂತ ಕೇಳ್ಕೊಳ್ತೀನಿ.
ನೆನಪು ಮಾಡ್ಕೊಳ್ಳಿ, 9 ಅಕ್ಟೋಬರ್ 2012 ಸೌಜನ್ಯ ಕಾಣೆ ಆದಾಗ ಸೌಜನ್ಯನ ಮನೆಯವರು ಅಂಡ್ ಊರಿನ 200-300 ಜನ ಸೇರ್ಕೊಂಡು ರಾತ್ರಿ 12 ಗಂಟೆವರೆಗೂ ಸೌಜನ್ಯಗೋಸ್ಕರ ಹುಡುಕ್ತಾರ. ಆದ್ರೆ ಸೌಜನ್ಯ ಸಿಗಲ್ಲ. ಮಿಡ್ ನೈಟ್ ಆಗಿರುತ್ತೆ ಅಂಡ್ ತುಂಬಾ ಜೋರ್ ಮಳೆ ಬರ್ತಾ ಇರುತ್ತೆ. ಇನ್ನು ಹುಡುಕೋದ್ ಬೇಡ, ಬೆಳಿಗ್ಗೆ ಎದ್ದು ಮತ್ತೆ ಎಲ್ರು ಹುಡುಕುವ ಅಂತ ಎಲ್ರು ತಮ್ಮ ತಮ್ಮ ಮನೆಗೆ ವಾಪಸ್ ಹೋಗ್ತಾರ. Then next ದಿನ ಅಂದ್ರೆ 10 ಅಕ್ಟೋಬರ್ 2012 ಸೌಜನ್ಯನ ಬಾಡಿ ಸಿಗುತ್ತೆ. ಅಂಡ್ ಅವಳ ಬಾಡಿ ಪಕ್ಕದಲ್ಲಿ ಅವಳ ಕಾಲೇಜ್ ಬ್ಯಾಗ್ ಅಂಡ್ ಅವಳ ಬುಕ್ಸ್ ಎಲ್ಲ ಬಿದ್ದಿರ್ತವೆ. ಸೊ ಹಿಂದಿನ ದಿನ ಆ ಒಂದು ಜಾಗದಲ್ಲಿ ಅಷ್ಟು ಜೋರು ಮಳೆ ಬಂದಿದ್ರು ಸೌಜನ್ಯನ ಬ್ಯಾಗ್ ಅಂಡ್ ಅವಳ ಬುಕ್ಸ್ ಒಂದು ಚೂರುನ ನೆಂದಿರಲ್ಲ. ದಾಖಲೆ ಇದೆ ಸ್ವಾಮಿ, ದಾಖಲೆ ಇಲ್ಲದೆ ಈ ದೂತ ಸಮೀರ್ MD ಏನು ಮಾತಾಡಲ್ಲ. There was rain and the clothes of the victim were not stained with mud and the bag was not wet, even the books were not wet. ಹಿಂದಿನ ದಿನ ಅಷ್ಟು ಜೋರು ಮಳೆ ಬಂದಿದ್ರು ಸೌಜನ್ಯನ ಬುಕ್ಸ್ ಅಂಡ್ ಬ್ಯಾಗ್ ನೆಂದಿಲ್ಲ ಹೇಗೆ? ಇದರ ಅರ್ಥ ಸೌಜನ್ಯನ ಆ ಒಂದು ಜಾಗದಲ್ಲಿ ಆಗೇ ಇಲ್ಲ, ಬೇರೆ ಯಾವುದೋ ಜಾಗದಲ್ಲಿ ಅವಳ ಆಯ್ತು, ನಂತರ ಅವಳ ಬಾಡಿನ ಅಲ್ಲಿ ತಂದು ಡಂಪ್ ಮಾಡಿರೋದು. ಸೊ ಈಗ ಯಾವ ಒಂದು ಜಾಗದಲ್ಲಿ ಸೌಜನ್ಯನ ಮರ್ಡರ್ ಆಯ್ತು, ಆಕ್ಚುಲ್ ಆ ಒಂದು ಜಾಗನ ಹುಡುಕಾಡೋದ್ ಬಿಟ್ಟು ಪೊಲೀಸರು ಉಲ್ಟಾ ಏನ್ ಮಾಡ್ತಾರೆ ಅಂದ್ರೆ, ಯಾವ ಒಂದು ಜಾಗದಲ್ಲಿ ಸೌಜನ್ಯನ ಬಾಡಿ ಸಿಕ್ಕಿತ್ತೋ ಅದೇ ಜಾಗದಲ್ಲೇ ಅವಳ ಆಗಿತ್ತು ಅಂತ ಪ್ರೂವ್ ಮಾಡ್ಲಿಕ್ಕೆ ಹೊರಡ್ತಾರೆ. ಇಲ್ಲಿ ಪೊಲೀಸ್ ಅವರ ಬುದ್ಧಿವಂತಿಕೆ ನೋಡಿ, ಯಾವ ಒಂದು ಜಾಗದಲ್ಲಿ ಸೌಜನ್ಯನ ಬಾಡಿ ಸಿಕ್ಕಿತ್ತೋ ಅಲ್ಲಿ ಅವ್ರದ್ದು ಯಾವುದೇ ಒಂದು ಒಳ ಉಡುಪು ಸಿಗಲ್ಲ. ಅದಕ್ಕೆ ಇವ್ರು ಏನ್ ಮಾಡ್ತಾರೆ ಅಂದ್ರೆ, ನೆಕ್ಸ್ಟ್ ದಿನ ಸೌಜನ್ಯ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಮನೆಯವರಿಂದ ಸೌಜನ್ಯನ ಇನ್ನರ್ ವೇರ್ಸ್ ನ ಇಸ್ಕೊಂಡ್ ಬಂದು ಅದನ್ನ ನಂತರ ರಿಪೋರ್ಟ್ಸ್ ಅಲ್ಲಿ ಇದು ನಮ್ಗೆ ಸೌಜನ್ಯ ಬಾಡಿ ಸಿಕ್ಕಿದ ಜಾಗದಲ್ಲೇ ಸಿಕ್ಕಿದ್ದು ಅಂತ ಮೆನ್ಷನ್ ಮಾಡ್ತಾರೆ.
ಪೊಲೀಸ್ನವರು ಅವಳ ಪುಸ್ತಕ ಎಲ್ಲ ಹುಡುಕಾಡಿದರು, ಯಾರಾದರೂ ಫೋನ್ ನಂಬರ್ ಉಂಟಾ ಅಂತ ಹೇಳಿ ತುಂಬ ಹುಡುಗ ನಾ ಎಲ್ಲ ತೆಗೆದುಕೊಟ್ಟೆ. ನನ್ನ ಮಗಳ ವಿಷಯ ನನಗೆ ಎಲ್ಲ ಗೊತ್ತು ಸರ್, ನೋಡಿ ಪುಸ್ತಕ ಅಂತ ನೋಡಿದೆ. ಅವಾಗ ನನ್ನ ತಂಗಿಯ ಒಂದು ನಂಬ್ರ ಇತ್ತು, ಆ ನಂಬ್ರನ್ನು ತಗೊಂಡೋಗಿದ್ದಾರೆ. ಆಮೇಲೆ ಮನೆಯಿಂದ ಮರು ದಿವಸ ಸಂತೋಷ್ ರಾವ್ ಸಿಕ್ಕಿದ ದಿವಸ ಒಲ ಉಡುಪು ಇದೆಯಲ್ಲ ಸರ್, ಅದು ಮನೆಯಿಂದ ತಗೊಂಡೋಗಿದ್ದಾರೆ. ಅದಕ್ಕೆ ನಾವು ಒಂದು ಗುರುತಿಗೆ ಒಂದು ಸ್ಟಿಚ್ ಮಾಡಿಕೊಟ್ಟಿದ್ದೇವೆ, ನೂಲಿನ ಒಂದು ಬಿಳಿ ನೂಲಿನ ಒಂದು ಸ್ಟಿಚ್ ಮಾಡಿಕೊಟ್ಟಿದ್ದೇವೆ. ಅದನ್ನೇ ತನಿಖೆಗೆ ಅವರಲ್ಲಿ ಇಟ್ಟಿದ್ದಾರೆ.
ನೋಡಿ, ಪೊಲೀಸ್ ಅವ್ರ ಪ್ರಕಾರ ಸೌಜನ್ಯ ಆಗಿದ್ದು ಆ ಒಂದು ಹಳ್ಳ ಹತ್ರ, ಆದ್ರೆ ಆಕ್ಚುಲಿ ಅಲ್ಲಿ ಆಗೇ ಇಲ್ಲ. ಬಟ್ ಸ್ಟಿಲ್ ಈ ಒಂದು ಪಾಯಿಂಟ್ ನ ಪ್ರೂವ್ ಮಾಡ್ಲಿಕ್ಕೆ ಪೊಲೀಸ್ ಅವರು ಯಾವ ಮಟ್ಟಕ್ಕೆ ಹೋಗ್ತಾರೆ ಅಂತಂದ್ರೆ, ಯಾವ ಒಂದು ಜಾಗದಲ್ಲಿ ಸೌಜನ್ಯನ ಬಾಡಿ ಸಿಕ್ಕಿತ್ತೋ ಅಲ್ಲಿಂದ 50 ಅಡಿ ದೂರದಲ್ಲಿ ಸಂತೋಷ್ ರಾವ್ನ ಒಂದು ಟೆಂಟ್ ಹಾಕ್ಸ್ತಾರ. ಸೌಜನ್ಯನ ಆಗ್ಬೇಕಾದ್ರೆ ಎಲ್ಲೋ ಬಾಹುಬಲಿ ಬೆಟ್ಟದಲ್ಲಿದ್ದಂತಹ ಸಂತೋಷ್ ರಾವ್ ಇಲ್ಲ ಅದೇ ಜಾಗದಲ್ಲಿ ಇದ್ದ ಅಂತ ಪ್ರೂವ್ ಮಾಡ್ಲಿಕ್ಕೆ ಸಂತೋಷ್ ರಾವ್ನ ಒಂದು ಟೆಂಟ್ ಹಾಕ್ತಾರೆ. ಒಂದಿಷ್ಟು ಪ್ಲಾಸ್ಟಿಕ್ ಚೀಲಗಳನ್ನ ಹಾಸ್ಬಿಟ್ಟು ಅದ್ರ ಮೇಲೆ ಸಂತೋಷ್ ರಾವ್ನ ಕೆಲವೊಂದು ಥಿಂಗ್ಸ್ ಇಟ್ಬಿಟ್ಟು ಇವ್ನು ಇಲ್ಲೇ ಇದ್ದ ಅಂತ ಪ್ರೂವ್ ಮಾಡಿಸ್ತಾರೆ. ಈಗ ಸ್ವಲ್ಪ ತಲೆ ಯೂಸ್ ಮಾಡಿ, ಸೌಜನ್ಯ ಕಾಣೆಯಾಗಿದ್ದ ದಿನ ಸೌಜನ್ಯನ ಮನೆಯವರು ಅಂಡ್ ಊರಿನ ಜನ ಸುಮಾರು 200-300 ಜನ ಸೇರ್ಕೊಂಡ್ಬಿಟ್ಟು ಸೌಜನ್ಯಗೋಸ್ಕರ ಹುಡುಕ್ತಾರೆ. ಅವ್ರು ಅದೇ ಜಾಗದಲ್ಲಿ ಹುಡುಕ್ತಾರ ಗುರು, ಎಲ್ಲೂ ಜಾಸ್ತಿ ದೂರ ಹೋಗಲ್ಲ, ಅದೇ ಜಾಗದಲ್ಲೇ ಹುಡುಕ್ತಿರ್ತಾರ. ಕತ್ಲೆಯಲ್ಲಿ ಸೌಜನ್ಯನ ಬಾಡಿ ಕಾಣಿಸಿಲ್ಲ ಅನ್ಕೊಳ್ಳಿ, ಏನೋ ಸ್ವಲ್ಪ ಪೊದೆಗಳ ಹಿಂದೆ ಅಥವಾ ಬೇಲಿಗಳು ಅಡ್ಡ ಬಂದಿರಬಹುದು, ಹಾಗಾಗಿ ಅವಳ ಬಾಡಿ ಕಾಣಿಸಿಲ್ಲ ಅನ್ಕೊಳ್ಳಿ. ಆದ್ರೆ ಅಲ್ಲಿಂದನೇ 50 ಅಡಿ ದೂರದಲ್ಲಿರುವಂತಹ ಸಂತೋಷ್ ರಾವ್ನ ಟೆಂಟು ಆ 200-300 ಜನರಲ್ಲಿ ಒಬ್ರಿಗೂ ಕಾಣಿಸಿಲ್ವಾ? ಅಷ್ಟೇ ಅಲ್ಲ, ನೆಕ್ಸ್ಟ್ ದಿನ ಅಂದ್ರೆ 10 ಅಕ್ಟೋಬರ್ 2012 ಸೌಜನ್ಯನ ಮೃತದೇಹ ಸಿಕ್ಕಿದೆ ಅನ್ನೋ ಒಂದು ನ್ಯೂಸ್ ಲೋಕಲೈಟ್ಸ್ಗೆಲ್ಲ ಗೊತ್ತಾದಾಗ ಅಲ್ಲಿ ಒಂದು ಅಂದಾಜು ಪ್ರಕಾರ 3000 ಜನ ಸೇರ್ತಾರಂತ. ಆಗ್ಲೂ ಸಹ ಆ 3000 ಜನರಲ್ಲಿ ಒಬ್ರಿಗೂ ಸಹ ಆ ಸಂತೋಷ್ ರಾವ್ನ ಟೆಂಟ್ ಕಾಣಿಸೇ ಇಲ್ಲ. ಜಾಸ್ತಿ ದೂರ ಇಲ್ಲ ಗುರು, ಎಲ್ಲಿ ಬಾಡಿ ಸಿಕ್ಕಿರುತ್ತೋ ಅಲ್ಲಿಂದ 50 ಅಡಿ ದೂರ ಅಷ್ಟೇ. ಆದ್ರೂ ಆ ಟೆಂಟ್ ಯಾರಿಗೂ ಕಾಣಿಸೇ ಇಲ್ಲ. ಹೇಗೆ? ಯಾಕಂತಂದ್ರೆ ಆ ಟೆಂಟ್ ಅಲ್ಲಿ ಇರ್ಲೇ ಇಲ್ಲ. ಇದ್ರೆ ತಾನೇ ಕಾಣಿಸೋದಕ್ಕೆ. ಪಾಪ ಸಂತೋಷ್ ರಾವ್ನ ಈ ಕೇಸಲ್ಲಿ ಹೆಂಗಾದ್ರೂ ಮಾಡಿ ಫಿಟ್ ಮಾಡ್ಲೇಬೇಕು ಅಂತ ಪೊಲೀಸರು ಫಿಕ್ಸ್ ಆಗ್ಬಿಟ್ಟಿದ್ರು. ಇನ್ನೊಂದು ಲಾಜಿಕಲ್ ಪಾಯಿಂಟ್ ಹೇಳ್ತೀನಿ ನಿಮ್ಗೆ. ಈ ಒಂದು ಸ್ಟೇಟ್ಮೆಂಟ್ ನ ನೋಡಿ. ಈ ಸ್ಟೇಟ್ಮೆಂಟ್ ಬೇರೆ ಯಾರು ಕೊಟ್ಟಿದ್ದಲ್ಲ ಗುರು. ಯಾ 5 ಜನ ಕಿಡಿಗೇಡಿಗಳು ಸಂತೋಷ್ ರಾವ್ನ ಬಾಹುಬಲಿ ಬೆಟ್ಟದಿಂದ ಕರ್ಕೊಂಡ್ ಬಂದು ಪೊಲೀಸ್ ಅವ್ರ ಕೈಗೆ ಒಪ್ಸಿದ್ರು, ಆ ಕಿಡಿಗೇಡಿಗಳಲ್ಲೇ ಒಬ್ಬ ಕೊಟ್ಟಂತಹ ಸ್ಟೇಟ್ಮೆಂಟ್ ಇದು. ಇದ್ರಲ್ಲಿ ಇವನು ಹೇಳ್ತಿದ್ದಾನೆ ಸಂತೋಷ್ ರಾವ್ ಕೈಯಲ್ಲಿ ಒಂದು ಚೀಲ ಇತ್ತು ಅಂತ. ಈಗ ಸಂತೋಷ್ ರಾವ್ನ ಅರೆಸ್ಟ್ ಮಾಡಾದ್ಮೇಲೆ ಅವನ ಕೈಯಲ್ಲಿದ್ದಂತಹ ಚೀಲ ಕೂಡ ಪೊಲೀಸ್ ಅವರು ತಮ್ಮ ಕಸ್ಟಡಿಗೆ ತಗೊಂಡಿರ್ತಾರ ತಾನೆ. ಹಾಗಿದ್ರೆ ಸಂತೋಷ್ ರಾವ್ನ ಚೀಲ ಅಂಡ್ ಅದ್ರಲ್ಲಿದ್ದಂತಹ ಅವನ ವಸ್ತುಗಳು ಪೊಲೀಸ್ ಕಸ್ಟಡಿಲೇ ಇರ್ಬೇಕೆ ಹೊರತು ಅದ್ಯಾವುದೋ ಕಾಡಲ್ಲಿ ಆ ಟೆಂಟ್ ಒಳಗಡೆ ಅಲ್ಲ. ಅಂಡ್ ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಆಗಿ ಸಂತೋಷ್ ರಾವ್ನ ಪೊಲೀಸ್ ಅವರು ಕಸ್ಟಡಿಗೆ ತಗೊಂಡಿದ್ದು 11 ಅಕ್ಟೋಬರ್ 2012. ಆದ್ರೆ ಅಫಿಷಿಯಲ್ ಆಗಿ ಪೇಪರ್ಸ್ ಮೇಲೆ ತೋರಿಸಿರೋದು 13 ಅಕ್ಟೋಬರ್ 2012. ಹಾಗಿದ್ರೆ ಆ 2 ದಿನ ಸಂತೋಷ್ ರಾವ್ನ ಪೊಲೀಸ್ ಸ್ಟೇಷನ್ ಅಲ್ಲಿ ಇಟ್ಕೊಂಡು ಪೊಲೀಸ್ ಅವರು ಏನ್ ಮಾಡ್ತಿದ್ರು? ಇದು ಇಲ್ಲಿಗಲ್ ಡಿಟೆನ್ಷನ್ ತಾನೆ? ಈಗಷ್ಟೇ ನಾನು ಡಾಕ್ಟರ್ ಆದಮ್ ಅವ್ರು ಕೊಟ್ಟಂತಹ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ನೋಡಿದೆ. ಅಂಡ್ ಇದ್ರಲ್ಲಿ ಏನಿದೆ ಗೊತ್ತಾ? ಸೌಜನ್ಯ ಸತ್ತಾದ್ಮೇಲೆ ಅಲ್ಲ, ಅವಳು ಬದುಕಿರ್ಬೇಕಾದ್ರೇನೆ, ಅವಳು ಮಾಡ್ತಾ ಇರ್ಬೇಕಾದ್ರೇನೆ ಆ ದುಷ್ಕರ್ಮಿಗಳು ಅವಳ ಯೋನಿ ಒಳಗಡೆ 6 ಇಂಚು ಮಣ್ಣು ತುಂಬಿರೋದು. ಅಂಡ್ ರೀಸೆಂಟ್ ಆಗಿ ಬರ್ತಾ ಇರುವಂತಹ ಇನ್ನೊಂದು ಬಿಗ್ಗೆಸ್ಟ್ ಅಲಿಗೇಷನ್ ಏನು ಅಂತಂದ್ರೆ ಸಂತೋಷ್ ರಾವ್ ಬ್ರೈನ್ ಮ್ಯಾಪಿಂಗ್ ಗೆ ಒಪ್ಕೊಂಡಿಲ್ಲ ಅಂತ. ಅಂತವ್ರು ಪ್ಲೀಸ್ ಈ ಒಂದು ಡಾಕ್ಯುಮೆಂಟ್ ನ ಕಣ್ಬಿಟ್ ನೋಡಿ. ಇಲ್ಲಿ ಸಂತೋಷ್ ರಾವೇ ಹೇಳ್ತಿದ್ದಾನೆ, ಅಪರಾಧಿ ಎಂದು ಸಾಬೀತು ಮಾಡಲು ಅಗತ್ಯವಿರುವ ಯಾವುದೇ ವೈಜ್ಞಾನಿಕ ಪರೀಕ್ಷೆಗೆ ಒಳಪಡಲು ಸ್ವಯಂ ಇಚ್ಛೆ ವ್ಯಕ್ತಪಡಿಸಿರುತ್ತೇನೆ. ಕೆಳಗಡೆ ಸಂತೋಷ್ ರಾವ್ನ ಸಿಗ್ನೇಚರ್ ಇದೆ ಅಂಡ್ ಈ ಕಡೆ ಕೋರ್ಟ್ ನ ಸೀಲ್ ಕೂಡ ಇದೆ. ಅಂಡ್ ಇನ್ನೊಂದು ವಿಷಯ, ನನ್ನ ವಿಡಿಯೋದಲ್ಲಿ ನಾನು ಹೇಳಿದ್ದೀನಿ ಸಂತೋಷ್ ರಾವ್ಗೆ ಫಿಮೋಸಿಸ್ ಅನ್ನೋ ಒಂದು ಕಾಯಿಲೆ ಇತ್ತು ಅಂತ. ಅಂಡ್ ಅಲ್ಲಿ ಇನ್ನೊಂದು ಪಾಯಿಂಟ್ ಕೂಡ ಹೇಳಿದ್ದೀನಿ, ಇನ್ ಕೇಸ್ ಅವನ್ ಏನಾದ್ರೂ ಮಾಡಿದ್ರೆ ನರಕ ಅನುಭವಿಸ್ತಾನೆ ಅಂತ. Note that point. In case ನಾ ಸಂತೋಷ್ ರಾವು ಮಾಡ್ಲಿಕ್ಕೆ ನಾಲಾಯಕ್ ಅಂತಾನು ಹೇಳಿಲ್ಲ, ಲಾಯಕ್ ಅಂತಾನು ಹೇಳಿಲ್ಲ. ಇನ್ ಕೇಸ್ ಮಾಡಿದ್ರೆ ನರ್ಕ ಅನುಭವಿಸ್ತಾನೆ ಅಂತ ಹೇಳಿದ್ದು. ನೋಡಿ, ಹೇಳ್ತಾ ಹೋದ್ರೆ ಬೇಜಾನ್ ಇದೆ. ಆಸ್ ಎ ಯೂಟ್ಯೂಬರ್ ಆ ಕೇಸ್ ಫೈಲ್ಸ್ ನ ನೋಡ್ತಾ ಇದ್ರೆ ನನ್ಗೇನೆ ಬೇಜಾನ್ ಡೌಟ್ಸ್ ಬರ್ತಾ ಇದೆ ಪೊಲೀಸ್ ಅವರ ಇನ್ವೆಸ್ಟಿಗೇಷನ್ ಮೇಲೆ. ಸೊ ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ನಾನು ಹೇಳೋದಿಷ್ಟೇ, ಈ ಒಂದು ಕೇಸಲ್ಲಿ ಯಾವ ಆಂಗಲ್ ಇಂದನೂ ಪೊಲೀಸ್ ಅವ್ರ ಕಡೆಯಿಂದ ಫೇರ್ ಇನ್ವೆಸ್ಟಿಗೇಷನ್ ಆಗಿಲ್ಲ, and I clear my point. ಈಗ ಈ ಒಂದು ಸೌಜನ್ಯ ಕೇಸಲ್ಲಿ ಯಾರೆಲ್ಲ ಸಾಕ್ಷಿ ಆಗ್ಬೋದಿತ್ತೋ ಅವ್ರ ಜೊತೆ ಏನಾಯ್ತು ಅಂತ ಹೇಳ್ತೇನೆ. ಮೊದಲನೇದಾಗಿ ರವಿ ಪೂಜಾರಿ. ಇವನ್ ಬಗ್ಗೆ ನಾನು ಫಸ್ಟ್ ವಿಡಿಯೋದಲ್ಲೇ ಹೇಳಿದೀನಿ. ಆ ಐದು ಜನ ಕಿಡಿಗೇಡಿಗಳು ಯಾರು ಸಂತೋಷ್ ರಾವ್ನ ಪೊಲೀಸ್ ಅವರಿಗೆ ಅರೆಸ್ಟ್ ಮಾಡ್ಕೊಟ್ರೋ ಅದ್ರಲ್ಲಿ ಇವನು ಒಬ್ಬ. ಸೊ ಈ ಸೌಜನ್ಯನ ಕೇಸ್ ಯಾವಾಗ ಸಿಬಿಐಗೆ ಟ್ರಾನ್ಸ್ಫರ್ ಆಗುತ್ತೆ ಅಂತ ಗೊತ್ತಾಗುತ್ತೋ, ಈ ರವಿ ಪೂಜಾರಿ ಉರ್ಲಾಕೊಂಡ್ ಸತ್ ಹೋಗ್ತಾನೆ. ರವಿ ಪೂಜಾರಿ ಹಾಕೊಂಡ್ ಸತ್ ಹೋದ ಅಂತಾರೆ, ಆದ್ರೆ ಅವ್ನು ಹಾಕೊಂಡೇ ಸತ್ ಹೋದ ಅಂತ ಯಾರು ಐ ವಿಟ್ನೆಸ್ ಇಲ್ಲ. ಹಾಗಾಗಿ ಇವನ ಒಂದು ಸಾವು ಒಂದು ನಿಗೂಢ ಸಾವಾಗಿ ಉಳ್ಕೊಂಡ್ಬಿಡ್ತು. ಇನ್ನೊಬ್ಳು ಬಂದು ವಾರಿಜಾ ಅಂತ. ಸೌಜನ್ಯನ ಮಾಡಿ ಆ ಕಿಡಿಗೇಡಿಗಳು ಅವಳನ್ನ ಒಂದು ಫಾರ್ಮ್ ಹೌಸ್ಗೆ ಕರ್ಕೊಂಡು ಹೋಗಿರ್ತಾರೆ. ಅಂಡ್ ಆ ಫಾರ್ಮ್ ಹೌಸ್ ಅಲ್ಲಿ ವಾರಿಜಾ ಅನ್ನೋಳು ಕೆಲಸ ಮಾಡ್ತಾ ಇರ್ತಾಳೆ. ಸೊ ಈ ವಾರಿಜಾ ಸೌಜನ್ಯ ಆ ಕಿಡಿಗೇಡಿಗಳ ಜೊತೆ ಇರೋದನ್ನ ನೋಡಿರ್ತಾಳೆ. ಆದ್ರೆ ಅವಳು ಗೊತ್ತಿಲ್ಲ ಅವ್ರು ಅವಳನ್ನ ಕಿಡ್ ಮಾಡ್ಕೊಂಡ್ ಬಂದಿದ್ದಾರೆ ಅಂತ. ನಂತರ ಒಂದೆರಡು ದಿನ ಆದ್ಮೇಲೆ ಯಾವಾಗ ಸೌಜನ್ಯ ಬಗ್ಗೆ ನ್ಯೂಸ್ ಅಲ್ಲೆಲ್ಲ ಬರ್ತಾ ಇತ್ತೋ, ಅದನ್ನ ನೋಡಿ ಆಗ ಇವಳಿಗೆ ರಿಯಲೈಸ್ ಆಗುತ್ತೆ, ಓ, ಇವಳೇ ಅಲ್ವಾ ಆ ಹುಡುಗಿ ಅವತ್ ನಮ್ ದಣಿ ಕರ್ಕೊಂಡ್ ಬಂದಿದ್ದು ಅಂತ. ಈಗ ವಾರಿಜ ತನಗ್ ಗೊತ್ತೋ ಗೊತ್ತಿಲ್ದೇನೋ ಸೌಜನ್ಯ ಕೇಸಲ್ಲಿ ಒಂದು ಮೇಜರ್ ಸಾಕ್ಷಿ ಆಗ್ಬಿಟ್ಟಿದ್ಲು. ಸೊ ಯಾವಾಗ ಈ ಕೇಸ್ ನ ಸಿಐಡಿ ಟೀಮ್ ಅವರು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೋ, ಆಗ ವಾರಿಜನ ಮೃತದೇಹ ಅದೇ ಒಂದು ಫಾರ್ಮ್ ಹೌಸ್ ನ ಬಾವಿಯಲ್ಲಿ ಸಿಗುತ್ತೆ. ಬಾವಿಲಿ ಇವಳೇ ಸ್ವತಃ ಜಿಗ್ದು ತನ್ನ ಪ್ರಾಣ ಬಿಟ್ಲು ಅಂತ ಹೇಳ್ತಾರೆ. ಆದ್ರೆ ಅವಳೇ ಬಾವಿಗೆ ಬಿದ್ದು ಅವಳ ಪ್ರಾಣ ಬಿಟ್ಲು ಅಥವಾ ಅವಳಿಗೆ ಯಾರಾದ್ರೂ ಬಾವಿಲಿ ಬೀಳ್ಸಿ ಸಾಯಿಸಿದ್ರು ಗೊತ್ತಿಲ್ಲ. ಅಂಡ್ ಇನ್ನೊಂದು ವಿಷಯ, ಯಾವ ಒಂದು ಬಾವಿ ಒಳಗಡೆ ವಾರಿಜನ ಬಾಡಿ ಸಿಕ್ಕಿತ್ತೋ ಆ ಬಾವಿನ ದಣಿಗಳು ಒಂದ್ ಸ್ವಲ್ಪ ದಿನ ಆದ್ಮೇಲೆ ಕಂಪ್ಲೀಟ್ ಮುಚ್ಚಾಕ್ಬಿಡ್ತಾರ. ಯಾಕೆ? ಇನ್ನೊಬ್ಬ ಬಂದು ಗೋಪಾಲ್ ಕೃಷ್ಣ. ಇವನು ಅಗೇನ್ ಯಾ ಐದು ಜನ ಕಿಡಿಗೇಡಿಗಳು ಸಂತೋಷ್ ರಾವ್ನ ಪೊಲೀಸ್ ಅವ್ರಿಗೆ ಹಿಡಿದುಕೊಟ್ರೋ ಅದ್ರಲ್ಲಿ ಒಬ್ಬ. ಅಂಡ್ ಸೌಜನ್ಯ ಕೇಸ್ನ ಮೇನ್ ಪ್ರೈಮರಿ ಸಾಕ್ಷಿ ಇವನು. ಇವನು ಕೂಡ ಸತ್ ಹೋಗಿದ್ದಾನೆ. ಅಂಡ್ ಇವನು ಸ್ಲೋ ಪಾಯ್ಸನ್ ಇಂದ ಸತ್ ಹೋದ ಅಂತ ಹೇಳಲಾಗುತ್ತೆ. Then ಇನ್ನೊಬ್ಬ ಬಂದು ಪ್ರಶಾಂತ್ ಅಂತ. ಸೌಜನ್ಯನ ಮಾಡಿ ಆ ಕಿಡಿಗೇಡಿಗಳು ಅವಳನ್ನ ಯಾವ ಜಾಗಕ್ಕೆ ಕರ್ಕೊಂಡು ಹೋಗಿದ್ರೋ ಇವನು ಆ ಜಾಗದಲ್ಲಿ ಕೆಲಸ ಮಾಡೋನು. ಇವನು ಪಾಪ ಸೌಜನ್ಯನ ಆ ಕಿಡಿಗೇಡಿಗಳಿಂದ ಬಿಡಿಸೋದಕ್ಕೆ ಟ್ರೈ ಮಾಡ್ತಾನೆ, ಆದ್ರೆ ಅದು ಸಾಧ್ಯ ಆಗಲ್ಲ. ನಂತರ ಕೆಲವೇ ದಿನಗಳಲ್ಲಿ ಇವಂದು ಕೊಲೆ ಆಗುತ್ತೆ. ಯಾರೆಲ್ಲ ಯಾವುದೆಲ್ಲ ಈ ಕೇಸಲ್ಲಿ ಸಾಕ್ಷಿ ಆಗ್ಬೋದಿತ್ತೋ ಅದೆಲ್ಲ ನಾಶ ಆಗುತ್ತೆ. ಸೊ ಇದೆಲ್ಲ ನಿಜವಾಗ್ಲೂ ಕೋಇನ್ಸಿಡೆನ್ಸ್ ಅಥವಾ ಎಲ್ಲಾನು ಸ್ಕೆಚ್ ಹಾಕಿ ಮಾಡಿರೋದ? ಇನ್ನೊಬ್ಬ ಬಂದು ದಿನೇಶ್ ಅಂತ. ಇವನು ಕೂಡ ಸೌಜನ್ಯ ಕೇಸಲ್ಲಿ ಒಬ್ಬ ಸಾಕ್ಷಿನೇ. ಸೌಜನ್ಯನ ಯಾರೋ ಕಿಡಿಗೇಡಿಗಳು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ದಿನೇಶ್ ಅದನ್ನ ಕಣ್ಣಾರೆ ಕಂಡಿರ್ತಾನೆ. ಇವನು ಹೋಗ್ಬಿಟ್ಟು ಪೊಲೀಸ್ ಅವ್ರಿಗೆ ಹೇಳ್ತಾನೆ ಕೂಡ. ಆದ್ರೆ ಪೊಲೀಸ್ ಅವರು ಯಾರು ಇವನ್ ಮಾತನ್ನ ತಲೆಗೆ ಹಾಕೊಳ್ಳಲ್ಲ. ಅದಾದ್ಮೇಲೆ ಒಂದು ದಿನ ಸಡನ್ಲಿ ಇವನು ರೋಡ್ ಆಕ್ಸಿಡೆಂಟ್ ಅಲ್ಲಿ ಸಾಯ್ತಾನೆ.
ಡೇ ಟೈಮ್ ಅಲ್ಲೇ ತುಂಬಾ ಫಾಸ್ಟ್ ಆಗಿ ಒಂದು ಬುಲೆರೋ ಕಾರ್ ಬಂದ್ಬಿಟ್ಟು ಇವನಿಗೆ ಹಿಟ್ ಮಾಡುತ್ತೆ ಅಂಡ್ ಅದರಿಂದ ಇವನು ಸತ್ ಹೋಗ್ತಾನೆ. ಆ ಬುಲೆರೋ ಕಾರ್ ಯಾರ್ದು, ಅದನ್ನ ಓಡಿಸ್ತಿದ್ದಂತಹ ಡ್ರೈವರ್ ಯಾರು ಅಂಡ್ ಅವನು ಯಾರಿಗೆ ಸಂಬಂಧಪಟ್ಟವನು, ಒಮ್ಮೆ ನೀವೇ ರಿಸರ್ಚ್ ಮಾಡಿ ನೋಡ್ಕೊಳ್ಳಿ. ಇನ್ನೊಬ್ಬ ಬಂದು ಹರೀಶ್ ಮಡಿವಾಳ್, ಇವನು ಪೊಲೀಸ್ ಅವ್ರಿಗೆ ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿರ್ತಾನೆ. 9 ಅಕ್ಟೋಬರ್ 2012 ಸೌಜನ್ಯ ಕಾಲೇಜಿಂದ ಬಸ್ಸಲ್ಲಿ ಬಂದು ನೇತ್ರಾವತಿ ಬಸ್ ಸ್ಟಾಪ್ ಅಲ್ಲಿ ಇಳ್ಕೊಂಡು ನಂತರ ತನ್ನ ಮನೆ ಕಡೆಗೆ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಸೌಜನ್ಯನ ಹಿಂದೆ ಹಿಂದೆ ಯಾರೋ ಒಬ್ಬ ಅಪರಿಚಿತ ಗಂಡು ಅವಳನ್ನ ಫಾಲೋ ಮಾಡ್ಕೊಂಡು ಹೋಗ್ತಿದ್ದ ಅಂತ ಇವನ್ ಸ್ಟೇಟ್ಮೆಂಟ್ ಕೊಡ್ತಾನೆ. ಅಂಡ್ ನೀವೇನ್ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರು ಇದೇ ಆ ಸ್ಟೇಟ್ಮೆಂಟ್ ನ ಕಾಪಿ. ಇದ್ರಲ್ಲಿ ಎಲ್ಲಿನೂ ಹರೀಶೇ ಈ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ಅಂತ ಅವನ ಸಿಗ್ನೇಚರ್ ಆಗ್ಲಿ ಸೈನ್ ಆಗ್ಲಿ ಏನೂ ಇಲ್ಲ. ಈ ಸ್ಟೇಟ್ಮೆಂಟ್ ನ ತಗೊಂಡಿರುವಂತಹ ಪೊಲೀಸ್ ಅವ್ರ ಸಿಗ್ನೇಚರ್ ಇದೆ, ಆದ್ರೆ ಹರೀಶ್ ನ ಸೈನ್ ಮಾತ್ರ ಎಲ್ಲೂ ಇಲ್ಲ. ಯಾಕಂತಂದ್ರೆ ಈ ಸ್ಟೇಟ್ಮೆಂಟ್ ನ ಹರೀಶ್ ಕೊಟ್ಟೇ ಇಲ್ಲ. ಎಲ್ಲಿ ಈ ಒಂದು ಕೇಸು CBI ಹೋಗಿ ಅವಾಗ CBI ಅವರು ಹರೀಶ್ ನ ಕರೆಸ್ಬಿಟ್ಟು ಇದ್ರ ಬಗ್ಗೆ ಕೇಳಿದಾಗ ಎಲ್ಲಿ ಹರೀಶ್ ಈ ಸ್ಟೇಟ್ಮೆಂಟ್ ನ ನಾನು ಕೊಟ್ಟೇ ಇಲ್ಲ ಸರ್ ಅಂತ ಬಾಯಿ ಬಿಟ್ಬಿಡ್ತಾನೋ ಅಂತ ಹರೀಶ್ನು ಕೂಡ ಸಾಯಿ ಹೊಡಿತಾರೆ. ಹರೀಶ್ ಒಮ್ಮೆ ತನ್ನ ಬೈಕಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಯಾವುದೋ ಒಂದು ಅಪರಿಚಿತ ಕಾರ್ ಬಂದ್ಬಿಟ್ಟು ಅವನ್ನ ಗುದ್ಬಿಡುತ್ತೆ ಅಂಡ್ ಅದರಿಂದ ಹರೀಶ್ನ ಸಾವಾಗುತ್ತೆ. ನೋಡಿ, ಯಾವುದೇ ಆಕ್ಸಿಡೆಂಟ್ ಕೇಸಲ್ಲಿ ರೂಲ್ ಏನು ಅಂತಂದ್ರೆ, if in case ನನ್ಗೆ ಯಾವ್ದಾದ್ರು ಬಂದು ಒಂದು ವೆಹಿಕಲ್ ಏನಾದ್ರು ಹಿಟ್ ಮಾಡಿದಾಗ ನನ್ಗೇನಾದ್ರೂ ಪ್ರಜ್ಞೆ ಇದ್ರೆ ನಾನ್ ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ಬೋದು, ಅಥವಾ ನನ್ನ ಹೆಂಡತಿ ಏನಾದ್ರು ಇದ್ರೆ ಅವ್ರು ಪೊಲೀಸ್ ಅವ್ರಿಗೆ ಕಂಪ್ಲೇಂಟ್ ಕೊಡ್ಬೋದು, ಅಥವಾ ತಂದೆ ತಾಯಿ ರಕ್ತ ಸಂಬಂಧ ಯಾರಿರ್ತಾರೋ ಅವ್ರು ಕಂಪ್ಲೇಂಟ್ ಕೊಡ್ಬೋದು. ಆದ್ರೆ ಹರೀಶ್ ಕೇಸಲ್ಲಿ ಯಾರೋ ಒಬ್ಬ ಥರ್ಡ್ ಪರ್ಸನ್ ಬಂದ್ಬಿಟ್ಟು ಕಂಪ್ಲೇಂಟ್ ಕೊಡ್ತಾನೆ. ಆ ಥರ್ಡ್ ಪರ್ಸನ್ ಯಾರು, ಅವನಿಗೂ ಹರೀಶ್ಗೂ ಏನ್ ಸಂಬಂಧ? ಸಂಬಂಧನೇ ಇಲ್ಲ.
ನೀವು ಒಂದು 2021ರಲ್ಲಿ ಹರೀಶ್ ಮಡಿವಾಳ ಒಂದು ಕಂಪ್ಲೇಂಟ್ ಕೊಟ್ಟಿದ್ರಿ.
ಹಾಂ.
ಹರೀಶ್ ಮಡಿವಾಳ ಆಕ್ಸಿಡೆಂಟ್ ಕೇಸಲ್ಲಿ.
ಹಾಂ.
ಅವರಿಗೆ ನೀವು ಏನಾಗ್ಬೇಕು ಸರ್?
ಸರ್, ನಾವು ಸ್ಟಾಪ್ ಅಷ್ಟೇ.
ಎಲ್ಲಿದ್ದು ಸ್ಟಾಪ್ ಸರ್?
ಧರ್ಮಸ್ಥಳ ಅನ್ನಪೂರ್ಣದು.
ನಿಮ್ಗೇನಾದರೂ ಗೊತ್ತಿತ್ತಾ ಸರ್ ಅದು ಪ್ರಕರಣದ ಬಗ್ಗೆ?
ಸರ್, ನಂಗೇನು ಗೊತ್ತಿಲ್ಲ ಸರ್.
ಗೊತ್ತಿಲ್ವಾ?
ಗೊತ್ತಿಲ್ಲ. ನಾನಂದರೆ ನಾನು ಹಿಂದಿಂದ ಹೋಗ್ತಿದ್ದೆ ಡ್ಯೂಟಿಗೆ, ಅವ್ರು ಮುಂದಿಂದ ಹೋಗ್ತಿದ್ದರು.
ಹಾಂ, ನೀವು ಆ ಸ್ಪಾಟಲ್ಲಿ ಇದ್ರಾ?
ನಾನು ಸ್ಪಾಟಲ್ಲಿ ಇಲ್ಲ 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 ಇಲ್ಲ.
ಹಾಂ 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 ಹಾಂ.
ಹ್ಞೂ, ಯಾಕಂದರೆ ನಾನು ನನಗೆ ಗೊತ್ತಾದದ್ದು ಛತ್ರಕ್ಕೆ ಹೋದ್ಮೇಲೆ.
ಛತ್ರಕ್ಕೆ ಹೋದಾದ್ಮೇಲೆ ಮತ್ತೆ ಕಂಪ್ಲೇಂಟ್ ಯಾಕೆ ಕೊಟ್ರಿ ನೀವು?
ಹಾಂ, ಸರ್, ನಾನು ಕೊಟ್ಟದಂದರೆ ನನ್ನನ್ನು ಮ್ಯಾನೇಜರ್ ಕಳಿಸಿದ್ದು ಅಷ್ಟೇ.
ಇಲ್ಲಿಂದ?
ಹಾಂ, ಧರ್ಮಸ್ಥಳದಿಂದ.
ಸೇಮ್ ಇದೇ ತರಾನೇ ಆನೆ ಮಾವುತನ ಕೇಸಲ್ಲೂ ಆಗಿದ್ದಿದ್ದು. ಮನೆಯವ್ರು ಹೋಗಿ ಕಂಪ್ಲೇಂಟ್ ಕೊಟ್ರೆ ಪೊಲೀಸವ್ರು ಕಂಪ್ಲೇಂಟ್ ತಗೊಳಲ್ಲ, ಆದ್ರೆ ಅದೇ ಯಾರೋ ಒಬ್ಬ ಥರ್ಡ್ ಪರ್ಸನ್ ಬಂದು ಕಂಪ್ಲೇಂಟ್ ಕೊಟ್ರೆ ಪೊಲೀಸವರು ಕಂಪ್ಲೇಂಟ್ ಬರೀತಾರ. ಆನೆ ಮಾವುತನ ಹೆಂಡತಿ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಕ್ ಹೋದ್ರೆ ಅವ್ರು ಕಂಪ್ಲೇಂಟ್ ತಗೊಳ್ತಿಲ್ಲ ಸರ್ ಅಂತ ಹೇಳ್ಬಿಟ್ಟು SP ಆಫೀಸ್ಗೆ ಲೆಟರ್ ಬರ್ದಿರೋದು ಸಹ ಇದೆ. But still no action was taken. So SP ಆಫೀಸ್ಗೆ ಲೆಟರ್ ಕೊಟ್ಟಾದ್ಮೇಲೆ ಏನೂ ತನಿಖೆ ಆಗದೆ ಇದ್ದಾಗ ಆಗ ಆನೆ ಮಾವುತನ ಮಕ್ಕಳು ಹೋಗ್ಬಿಟ್ಟು IGPಗೆ ಒಂದು ಲೆಟರ್ ಬರ್ದು ಕೊಡ್ತಾರೆ. ಆದ್ರೂ ಸಹ ಇನ್ನೂವರೆಗೂ ಸರಿಯಾದ ತನಿಖೆ ಆಗೇ ಇಲ್ಲ ಅಂಡ್ ರಿಯಲ್ ಆರೋಪಿಗಳು ಯಾರು ಅಂತ ಗೊತ್ತಾಗೇ ಇಲ್ಲ. ನಿಜ ಹೇಳ್ತಾ ಇದ್ದೀನಿ, ಆ ಒಂದು ಪ್ಲೇಸ್ ಅಲ್ಲಿ series of and ಕೇಸಸ್ ಆಗಿದ್ದಾವೆ. ಅಂಡ್ ಯಾವುದ್ರಲ್ಲೂ ಪೊಲೀಸ್ ಅವ್ರ ಕಡೆಯಿಂದ ಫೇರ್ ಇನ್ವೆಸ್ಟಿಗೇಷನ್ ಆಗೇ ಇಲ್ಲ. ಇದ್ರ ಬಗ್ಗೆ ಮಾತಾಡ್ರೋ, ಪೊಲೀಸ್ ಇನ್ವೆಸ್ಟಿಗೇಷನ್ ಮೇಲೆ ಕ್ವಶನ್ ರೈಸ್ ಮಾಡ್ರೋ, ಆ ಹುಡುಗಿಗೆ ನ್ಯಾಯ ಸಿಗ್ಲಿ ಸಪೋರ್ಟ್ ಮಾಡ್ರೋ ಅಂದ್ರೆ ಇದ್ರ ಬಗ್ಗೆ ಯಾವನೂ ಮಾತಾಡಲ್ಲ.
ಅವ್ರು ಹೇಳಿದ್ರಲ್ವ, ಸೊ ನನ್ನ ಬಗ್ಗೆ ಬಿಟ್ಟು ಈ ಸೌಜನ್ಯ ಅಕ್ಕನ ಕೇಸ್ ಬಗ್ಗೆ ಹೋರಾಡಿ ನ್ಯಾಯ ಕೊಡಿಸಿ. ಅದೆಷ್ಟೋ ಹೆಣ್ಮಕ್ಳಿಗಾಗಿರೋ ಅನ್ಯಾಯ, ಇದು ಒಂದು ಕೇಸ್ಗೆ ನ್ಯಾಯ ಸಿಕ್ಕಿದ್ರೆ ಅದೆಷ್ಟೋ ಬಡ ಕುಟುಂಬದಲ್ಲಿರೋ ಹೆಣ್ಮಕ್ಳುಗಳಿಗೆಲ್ಲ, ಯಾರಾದರೂ ಅತ್ಯಾಚಾರ ಆಗಿರೋ ಹೆಣ್ಮಕ್ಳ ಕುಟುಂಬಕ್ಕೆ ನ್ಯಾಯ ಸಿಗುತ್ತೆ ಅಂತ. ಇನ್ನೂ ನೋಡಿ, 12 ವರ್ಷದಿಂದ ಒಂದು ಕೇಸ್ಗೆ ನ್ಯಾಯ ಕೊಡ್ಸೋಕ್ಕಾಗಿಲ್ಲ ನಮ್ಮ ಸರ್ಕಾರ. ಇನ್ನೆಷ್ಟೋ ಅದು ಚಿಕ್ಕ ಚಿಕ್ಕ 5 ವರ್ಷದ ಮಕ್ಕಳಿಗೆ ಅಲ್ಲಿ ನೋಡಿ, ಪೇಪರಲ್ಲಿ ಮೊಬೈಲಲ್ಲಿ ನೋಡಿ ನೋಡಿ ಸಾಕಾಗಿದೆ. ನಮ್ಮನೇಲಿ ಒಬ್ಬಳು ಮಗಳಿದ್ದಾಳೆ, ನಾನು ಒಂದು ಹೆಣ್ಣು. ಸೊ ಆದಷ್ಟು ಈ ಸೌಜನ್ಯ ಸಮೀರ್ ಅವ್ರು ಮಾಡ್ತಿರೋ ವೀಡಿಯೋದಲ್ಲೇ ಇಷ್ಟು ಒಳ್ಳೊಳ್ಳೆ ಕೇಸ್ದು ಪ್ರೂಫ್ ಸಿಗ್ತಿದೆಯಲ್ಲ, ಇವ್ರಿಗೆ ನಿಜ ಜೀವನದಾಗ ಕೇಸ್ಗೆ ಪ್ರೂಫ್ ಸಿಗ್ತಾ ಇಲ್ವಾ? ಇವ್ರು ಅನ್ನ ತಿನ್ನಲ್ವಾ? ಇವ್ರಿಗೆ ನ್ಯಾಯ ಕೊಡಿಸ್ಬೇಕು ಒಂದು ಹೆಣ್ಣಿಗೆ ಅಂತ ಅನಿಸ್ತಾ ಇಲ್ವಾ? ಹಾಂ, ಏನಕ್ಕೆ ದುಡ್ಡು ಸರ್ಕಾರದಿಂದ ಈಗ ಮಾಮೂಲಿ ಅವ್ರಿಗೆ ಪೊಲೀಸ್ಗೆ ದುಡ್ಡು ಸಿಗುತ್ತೆ ಅಲ್ವಾ? ಏನಕ್ಕೆ ಅವರ ನಾವು ಹಾಕಿದ್ದು ದುಡ್ಡೇ ಅವರು ದಾನ ಧರ್ಮ ಅಂತ ಮಾಡ್ತವ್ರೆ ಇಸ್ಕೊಂಡು. ಒಂದು ಅದೇ ನಿಮ್ಮನೆ ಹೆಣ್ಮಕ್ಳಾಗಿದ್ದರೆ ನೀವು ನ್ಯಾಯ ಕೊಡಿಸ್ತಿದ್ದಿಲ್ವಾ? ಇದೇ ಸ್ಥಾನದಲ್ಲಿ ನಿಮ್ಮ ಪೊಲೀಸ್ ಹೆಣ್ಮಗಳು, ನಿಮ್ಮ ಮಗಳು ಹಿಂಗೆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಯಾರೋ ಅತ್ಯಾಚಾರ ಮಾಡಿದ್ರೆ ನೀವು ನ್ಯಾಯ ಕೊಡಿಸ್ಕೊಳ್ತಿದ್ದಿಲ್ವಾ? ಹಾಂ, ನಿಮ್ಮನೆ ಹೆಣ್ಮಗಳು ನಿಮ್ಮ ತಂಗಿ ಅಂದ್ಕೊಂಡು ನಿಮ್ಮ ಮಗಳು ಅಂದ್ಕೊಂಡು ನ್ಯಾಯ ಕೊಡಿಸಿ ಅಂತ ಕೇಳ್ಕೊಳ್ತೀನಿ. ನಮ್ಮ ಕರ್ನಾಟಕದ ಜನತೆಯಲ್ಲಿ ನಂದೊಂದು ಮನವಿ, ಪ್ಲೀಸ್ ನೀವು ಕೂಡ ಸಮೀರ್ ಅವ್ರು ಇದ್ರ ಬಗ್ಗೆ ಹೋರಾಡಿ, ಆಗ ಸರ್ಕಾರಕ್ಕೆ ಮುಟ್ಟುತ್ತೆ. ಸರ್ಕಾರ ಕೂತಿರಲ್ಲ, ಎಷ್ಟು ದಿನ ಅಂತ ಕೂತಿರುತ್ತೆ ನೋಡ್ತಾರೆ. ಈಗ ಈ ರೀಲ್ಸಲ್ಲಿ ವೈರಲ್ ಆದವ್ರನ್ನ ಬಿಗ್ ಬಾಸ್ಗೆ ಕರೀತಾರೆ. ಈಗ ರೇಷ್ಮಾ ಅವರೆಲ್ಲ ನೋಡಿ ದೊಡ್ಡ ದೊಡ್ಡ ಶೋಗೆ, ಗಿಚ್ಚಿಗಿಲಿ ಶೋಗೆಲ್ಲ ಹೋದರು. ಅಂಥದ್ದು ಎಷ್ಟು ವೈರಲ್ ಆಗಿದೆ. ಈ ವಿಡಿಯೋದಿಂದ ಸರ್ಕಾರ ಕಣ್ಮುಚ್ಕೊಂಡಿರೋದು ಓಪನ್ ಆಗಲ್ವಾ? ಹಾಂ, ನ್ಯಾಯ ಸಿಗೋದಿಲ್ವಾ ಅಂತ ನನ್ನ ಅನಿಸಿಕೆ. ಸೊ ನಾ ಈ ವಿಡಿಯೋದಲ್ಲಿ ಏನೋ ತಪ್ಪಿದ್ರೆ ನನ್ನ ಕ್ಷಮಿಸಿ. ನಾನು ಒಂದು ಹೆಣ್ಣಾಗಿ ನಾನು ಏನಕ್ಕೆ ಇದ್ರ ಬಗ್ಗೆ ಇಷ್ಟು ಆಸಕ್ತಿ ಕೊಡ್ತಾಯಿದ್ದೀನಿ ಅಂದರೆ, ಎಷ್ಟು ಜನ ಅಂತ ಇದ್ದಾರೆ ಇವಳು ಏನಪ್ಪ ಇದ್ರ ಬಗ್ಗೆ ಇಷ್ಟು ಆಸಕ್ತಿ ಕೊಡ್ತಾವಳಲ್ಲ, ಇಲ್ಲ ವೈರಲ್ ಆಗಬೇಕು ಅಂತ. ನಂಗೆ ಯಾವುದೇ ವೈರಲ್ ಇಷ್ಟ ಇಲ್ಲ. ನಂಗೆ ಏನಂದರೆ ಒಂದು ಹೆಣ್ಮಕ್ಳಿಗೆ ಅನ್ಯಾಯ ಆಗ್ಬಿಟ್ರೆ ನನಗೆ ದುಃಖ ತಡೆಯೋಕ್ಕಾಗಲ್ಲ. ಪ್ಲೀಸ್ ಈ ಸೌಜನ್ಯ ಕೇಸಲ್ಲಿ ನ್ಯಾಯ ಕೊಡಿಸಿ. ಅವ್ರ ಅಪ್ಪ ಅಮ್ಮಂಗೆ ಮಗಳಂತೂ ಇಲ್ಲ, ನ್ಯಾಯದ ಪರವಾಗಿ ಒಂದು ನ್ಯಾಯನಾರು ಕೊಡಿಸ್ಬೇಕು ಅಲ್ವಾ? ನಮ್ಮ ಸರ್ಕಾರ ಏನಕ್ಕೆ ಕಣ್ಮುಚ್ಕೊಂಡಿದೆ? ಈ ಸಂಘ ಸಂಸ್ಥೆಗಳೆಲ್ಲ ಎಲ್ಲೋದು? ಹಾಂ, ಹೆಗ್ಡೆಯವರು ಒಳ್ಳೆಯವರು ನಮಗೆ ಸಾಲ ಕೊಡ್ತಾಯಿದ್ದಾರೆ, ಸುಮ್ಮನೆ ಸಾಲ ಕೊಡ್ತಾಯಿದ್ದಾರಾ? ನಾವು ಬಡ್ಡಿ ಕಟ್ತಾ ಇಲ್ವಾ? ನಾನು ತೊಗೊಂಡಿದ್ದೀನಿ, ಬಡ್ಡಿ ಕಟ್ತಾ ಇಲ್ವಾ? ಇನ್ನು ಅವ್ರ ಮನೆ ಸ್ವಂತವಾಗಿ ದುಡ್ಡು ಕೊಡ್ತಾಯಿದ್ದಾರೆ? ಏನಿಲ್ಲ, ನಾವು ಹಾಕಿರ್ತೀವಲ್ಲ ದೇವಸ್ಥಾನಗಳಲ್ಲಿ, ಹಾಂ, ಆ ದುಡ್ಡೇ. ಮತ್ತು ಇದು ಬಡ್ಡಿ ಬೆಳೀತಾ ಇರುತ್ತಲ್ಲ, ಈಗ ನಾವು ಅವ್ರ ಹತ್ರ 3 ಲಕ್ಷ 2 ಲಕ್ಷ ಸಾಲ ತೊಗೋತೀವಿ, ನಾವು ಕಟ್ಟೋ ಬಡ್ಡಿ ಇದನ್ನೇ ಒಂಟುಗೆ ಡಬಲ್ ಮಾಡ್ಕೊಂಡು ಮಾಡ್ಕೊಂಡು ಅವರು ದೊಡ್ಡ ದೊಡ್ಡ ಚಿನ್ನಗಳು 50 ಗ್ರಾಮ್ಸ್ 100 ಗ್ರಾಮ್ಸ್ ಲೆಕ್ಕನೇ ಇಲ್ದಷ್ಟು ಚಿನ್ನ, ಕಾರು, ಬಂಗ್ಲೆ, ಮನೆ, ಹೋಟೆಲ್ಸ್ಗಳು ಹಿಂಗೆಲ್ಲ ಕಟ್ತಾರೆ. ಅಂಥವ್ರಿಗೆ ನಾವು ಸ್ವಂತ ದುಡ್ಡಲ್ಲಿ ಕೊಡ್ತಾರೆ, ಯಾವುದೂ ಇಲ್ಲ. ಸಂಘ ಸಂಸ್ಥೆಗಳಿರೋದು ಬಡವ್ರಿಗೆ ಅಂತ ಹೇಳ್ತೀರ. ಈಗ ಧರ್ಮಸ್ಥಳ ಸಂಘ ಬಡವರಿಗೆ ಬಡವರಿಗೆ ಅಂತಾರೆ. ಬಡವ್ರಿಗೆಲ್ಲ ಅನ್ಯಾಯ ಆಗಿರೋಂಥವ್ರಿಗೆ ತುಂಬಾ ಕಾನೂನುಗಳಿವೆ, ತೊಗೊಂಡಿರೋರ್ಗೆ ಅದ್ರ ಬಗ್ಗೆ ಅರ್ಥ ಆಗುತ್ತೆ. ಇವತ್ತು ಈಗ ಒಂದು 15 ಜನಕ್ಕೆ ಅರ್ಜಿ ಹಾಕಿದ್ರೆ 3 ತಿಂಗಳವರೆಗೂ ಆ ಸಾಲ ಬರೋದಿಲ್ಲ. ಏನಂದರೆ ಒಂದು ಸಂಘ ಅನ್ನೋದು ಒಂದು ಇದಿರುತ್ತೆ, ಅದು ಪುಕ್ಸಟ್ಟೆ ನಾವು ನೋಡ್ದೇ ಮನೆ ಇರಬೇಕು, ಸೈಟ್, ನಮ್ಮ ಸೈಟ್ ಜಾಗ ಇಲ್ಲ ಮನೆ ಇರೋ ಜಾಗ, ಪ್ರೂಫ್ಗಳು, ನ್ಯಾಮಿನಿ ಗಂಡಂದಾಗಿರಬೇಕು, ಇಲ್ಲ ನಮ್ಮ ಅಪ್ಪಂದಾಗಿರ್ಬೇಕು, ಈ ಥರ ಎಲ್ಲ ಪ್ರೂಫ್ ಇಟ್ಕೊಂಡೆ ನಮಗೆ ಸಾಲ ಕೊಡೋದು ಅವರು. ಸುಮ್ಮ ಸುಮ್ಮನೆ ಸಾಲ ಕೊಡಲ್ಲ. ಮಹಿಳೆಯರ ಸಂಘ ಅಂತ ಮಾಡಿದ್ದೀವಲ್ವ, ಧರ್ಮಸ್ಥಳ ಸಂಘದಿಂದ ಆಗಿರೋರ್ಗೆ ಅನ್ಯಾಯ ಆಗಿರೋರು ಅವರೇ ಸಂಘಗಳೇ ನಿಂತ್ಕೊಂಡು ಸೌಜನ್ಯ ಕೇಸ್ ಬಗ್ಗೆ ನ್ಯಾಯ ಕೊಡಿಸ್ಬೋದು. ನೀವು ಯಾರಾಗಿರಿ ಸಂಘ ಸಂಸ್ಥೆ ಇಲ್ಲಿ ಇದು ಮಹಿಳೆಯರ ಸಂಘ, ಮಹಿಳೆಗೆ ಅನ್ಯಾಯ ಆಗಿದೆ, ನಾವೆಲ್ಲ ಒಗ್ಗಟ್ಟಾಗಿ ನಿಂತ್ಕೋಬೇಕು ಅಂತ ಅವರೇ ನ್ಯಾಯ ಕೊಡಿಸ್ಬೋದು. ಏನಂದರೆ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಯಾಕೆ ಕಳ್ಸ್ಕೊತಾ ಇಲ್ಲ ಅಂದರೆ ದೊಡ್ಡ ವ್ಯಕ್ತಿನ ಜೈಲ್ಗೆ ಹಾಕೋಕ್ಕೆ, ಅವ್ರ ಕುಟುಂಬವರೆಲ್ಲ ಬೀದಿಗೆ ಬಂದರೆ ಜನಗಳಿಗೆ ಬೇರೆಯವರು ಇದಾಗಲ್ಲ ಅಂತ ಆ ಕಾರಣದಿಂದ. ಬರೀ ದರ್ಶನ್ ಅವರು ಯಾರು, ನಾನು ದರ್ಶನ್ ಅಭಿಮಾನಿ ಅಲ್ಲ, ಕಿಚ್ಚ ಸುದೀಪ್ ಅವ್ರ ಅಭಿಮಾನಿ.
ಅವರು
ನಾನು ಯಾವುದೇ ರೀತಿ ಸ್ಟಾರ್ ವಾರ್ ಬಗ್ಗೆ ಮಾತಾಡ್ತಿಲ್ಲ.
ನಾನು
ನಾನು ಕಿಚ್ಚ ಸುದೀಪ್ ಅಪ್ಪಟ ಅಭಿಮಾನಿ. ನನಗೆ ಅವರೊಬ್ಬರೇ ಅಂತಲ್ಲ, ಅಪ್ಪು ಸರ್ ಅಂದರೂ ಇಷ್ಟ, ಎಲ್ಲ ಹೀರೋಗಳು ಎಲ್ಲ ಸಿನಿಮಾಗಳು ಇಷ್ಟ. ಏನಕ್ಕೆ ಸಿನಿಮಾ ಬಗ್ಗೆ ಮಾತಾಡ್ತಾಯಿದ್ದೀನಿ ಅಂದರೆ, ಈ ಸೋಷಿಯಲ್ ವೀಡಿಯೋಗಳಾಗಿರ್ಬೋದು, ಅದರಲ್ಲೂ ಸ್ವಲ್ಪ ಅಭಿಮಾನಿ ಆಗಿಲ್ದೇ ಜನ ಇರ್ಬೋದು. ಮತ್ತು ಈ ನ್ಯೂಸ್ ಚಾನಲೆಲ್ಲ ದರ್ಶನ್ ಅವರು ಸ್ವಲ್ಪ ಓವರಾಗಿ ಮಾತಾಡ್ತಾರೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಅವರು ಇದ್ದಿದ್ದಂಗೆ ಹೇಳ್ತಾರೆ, ಇಲ್ಲೇನು ಬರುತ್ತೋ ಅದನ್ನ ಹಿಂಗೆ ಡೈರೆಕ್ಟಾಗಿ ಹೇಳ್ತಾರೆ. ಆ ಕಾರಣದಿಂದ ಈ ನ್ಯೂಸ್ ಚಾನಲ್ಗಳೆಲ್ಲ ಅವರು ಏನೋ ಒಂದು ಅವ್ರ ಫ್ಯಾಮಿಲಿ ಮ್ಯಾಟ್ರ್ ನಮ್ಗೆ ಬೇಕಾಗಿಲ್ಲ, ಅದೇನೋ ಫ್ಯಾಮಿಲಿ ಮ್ಯಾಟ್ರಲ್ಲಿ ಅವರು ಅವ್ರನ್ನ ಅವ್ರಿಗೆ ಇಷ್ಟ ಥರ ಅವ್ರು ಮಾಡ್ಕೋತಾರೆ. ಅವ್ರ ವೈಫೇ ಕೇಳಲ್ಲ ನಮಗೇನು, ಹೆಂಡ್ತಿ ಇದ್ದರೂ ಅವರು ಸೆಕೆಂಡಾಗಿ ಇಟ್ಕೊಂಡಿದ್ದಾರೆ ಅಂತ ಕಾರಣಕ್ಕೆ ಆ ಮ್ಯಾಟ್ರು ಇಟ್ಕೊಂಡಿರೋ ಕಾರಣಕ್ಕೆ ಇವರು ಅದೊಂದು ಮ್ಯಾಟ್ರಿಗೆ ಕೊಲೆ ಮಾಡಿದ್ರು, ಇಷ್ಟು ಜನನೇ ಮಾಡಿಸಿದ್ರು, ಹಿಂಗೆಲ್ಲ ಬಂದು ಮಾಡಿದ್ರು ಅಂತ ಇಷ್ಟು ಉದ್ದ ತೊಗೊಂಡೋಗಿ ಇಷ್ಟು ಉದ್ದ ಮಾಡಿದ್ರಿ. ಆ ಕೊಲೆ ಆಗಿರೋ ಕಾಮುಕನ್ನ ಈಗ ಸೌಜನ್ಯ ಕೇಸಲ್ಲಿ ಆಗಿದೆಯಲ್ಲ ಹಂಗೆ ಮಾಡಿರೋದು ಸರಿನೇ ಅಂತ ಈಗ ಹೇಳ್ತೀನಿ ನಾನು. ಏನಕ್ಕೆ ಈ ಸರ್ಕಾರ ಅಂತೂ ಕಣ್ಣು ಮುಚ್ಕೊಂಡೈತೆ, ಮಾಮೂಲಿ ಜನ ಸಾಮಾನ್ಯರು ಅವ್ಳು ಎಂಥಾರು ಆಗಿರಲಿ ನಮ್ಗೆ ಅವಶ್ಯಕತೆ ಬೇಡ, ಅವ್ರು ಇಟ್ಕೊಂಡಿರಲಿ ಕಟ್ಕೊಂಡಿರಲಿ ಅದು ನಮ್ಗೆ ಬೇಕಾಗಿಲ್ಲ. ಒಂದು ಹೆಣ್ಣಿಗೆ ಅನ್ಯಾಯ ಆದಾಗ ಇವ್ರು ಮಾಡಿರೋದೇ ಸರಿ. ಅವನೇನು ಒಳ್ಳೆಯವನಲ್ವಲ್ಲ, ಹೆಂಡ್ತಿ ಇದ್ದು ಹೆಂಡ್ತಿ ಗರ್ಭಿಣಿಯಾಗಿದ್ದು. ಈಗ ನಾವು ಸ್ಟಾರ್ ಇರೋರು ಒಂದು ಸಿನಿಮಾದವ್ರಾಗಿಟ್ಕೊಂಡು ಅವ್ರಿಗೆ ಮೆಸೇಜ್ ಡೈರೆಕ್ಟಾಗಿ ಮಾಡೋದೇನು, ಕೇವಲವಾಗಿ ಮೆಸೇಜ್ ಹಾಕೋದೇನು, ಏನಕ್ಕೆ? ಅವ್ನಿಗೆ ಹೆಂಡ್ತಿ ಇದ್ಲು ತಾನೇ, ಅವ್ರು ಡಿ ಬಾಸ್ ಮಾಡಿರೋದೇ ಸರಿ. ಇದೇ ಥರ ಸೌಜನ್ಯ ಕೇಸಲ್ಲೂ ಈಗ ಸಮೀರ್ ಅವರು ಒಂದು ಹೀರೋ ಥರ ನಿಂತಿದ್ದಾರೆ. ನಮ್ಮೆಲ್ಲದ್ರ ಸಪೋರ್ಟು ಸಮೀರ್ ಮೇಲೆ ಐತೆ.
ನಾನು
ಸೌಜನ್ಯ ಕಳ್ಕೊಂಡು ಬಿಟ್ಟಿದ್ದೀವಿ ಅವ್ರನ್ನ, ಅವ್ರ ಫ್ಯಾಮಿಲಿ ಕಳ್ಕೊಂಡವ್ರೆ. ಸೊ ನಾವು ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕು. ಈಗ ಇದ್ದಿದ್ರೆ ಅವರು ಅವ್ರ ಫ್ಯಾಮಿಲಿ ಅವ್ರ ಮಕ್ಕಳು ಅಂತ ಅವ್ರದ್ದೇ ಒಂದು ಫ್ಯಾಮಿಲಿ ಇರೋದಲ್ವ. ಪಾಪ ಅವ್ರ ಅಪ್ಪ ಅಮ್ಮಂಗೆ ಎಷ್ಟು ಕಷ್ಟ ಆಗಿರ್ಬೋದು. ಇರೋದು ಹೆಣ್ಮಕ್ಳು ಗಂಡು ಮಕ್ಕಳಿಲ್ಲ, ಅವ್ರಿಗೆ ಕಳ್ಕೊಂಡವ್ರು ಎಷ್ಟು ಅವ್ರಿಗೆ ನೋವಾಗಿರಬೇಕು. ನಾನು ಹೇಳ್ತಾ ಇದ್ದೀನಲ್ವ, ಅವ್ರಿಗೆ ಎಷ್ಟು ನೋವಾಗಿರಬೇಕು. ನ್ಯಾಯ ಕೊಡಿಸಿ ಅಂತ ಕೇಳ್ಕೊಳ್ತೀನಿ. ನನ್ನದೊಂದು ಪುಟ್ಟ ಮನವಿ, ಪ್ಲೀಸ್ ನ್ಯಾಯ ಕೊಡಿಸಿ.